ಹಲೋ, ಬಿಂದ್ಯಾ Channel ಗೆ ಸ್ವಾಗತ ಸುಸ್ವಾಗತ. ಸೊ ನೋಡಿ, ಇಲ್ಲಿ ನಾನು ಕೋಲ್ಗೇಟ್ ಪೌಡರಿನಿಂದ ಬೆಳ್ಳಿ ಪೂಜೆ ಸಾಮಾನುಗಳನ್ನು ಶುದ್ಧ ಮಾಡೋದು ತೋರಿಸ್ತಾ ಇದ್ದೀನಿ. ಮತ್ತು ಬೆಳ್ಳಿಗೆ ಸ ಬೆಳ್ಳಿ ಸಾ ಬೆಳ್ಳಿಯ ಪದಾರ್ಥ ಏನಿದೆಯೋ ಒಂದು ವಸ್ತುಗಳು ಎಲ್ಲ ನಾನು ಕೋಲ್ಗೇಟ್ ಪೌಡರ್ ಅಥವಾ ಕೋಲ್ಗೇಟ್ ಪೇಸ್ಟಿಂದ ಮಾಡೋದನ್ನು ನಿಮಗೆ ನಾನು ತೋರಿಸಿದ್ದೀನಿ. ಹಾಂ, ಈಗ ಕೋಲ್ಗೇಟ್ ಪುಡಿಯಿಂದ ಇಂದ ಹೇಗೆ ಸುಲಭವಾಗಿ ಮಾಡೋದು ಅಂತಲೂ ತೋರಿಸ್ತಾ ಇದ್ದೀನಿ. ಬೆಳ್ಳಿ ಐಟಮ್ ಎಲ್ಲ ಕೋಲ್ಗೇಟ್ ಪೌಡರಿಂದ ಮಾಡಿದ್ರೆ ತುಂಬ ಶುದ್ಧವಾಗಿ ಬೇಗ ಕ್ಲೀನ್ ಆಗುತ್ತೆ. ತಿಕ್ಕೋದು ಬೇಡ, ಉಜ್ಜೋದು ಬೇಡ, ಆರಾಮಾಗಿ ಶುದ್ಧ ಆಗುತ್ತೆ. ಮತ್ತು ಬೇರೆ ಯಾವುದೇ ಸಾಬೂನು ನಾನಿಲ್ಲಿ ಬಳಸ್ತಾ ಇಲ್ಲ. ನೋಡಿ, ಇದು ಬೆ ಬೆಳ್ಳಿ ಕಲಶ ಮತ್ತು ತುಪ್ಪದಾರತಿ ಮಾಡೋದಿದು. ದೇವಿಗೆ ನಾನು ಕೆಂಪಾರತಿ ಮಾಡಿದ್ದು ಅದರಲ್ಲೇ. ಇದು ಬೆ ಕಲಶ ನೋಡಿ, ತೊಳೆದು ಇಟ್ಟಿದ್ದೀನಿ ಕ್ಲೀನಾಗಿ. ಪುಡಿ ಹಾಕದೆ ಕೈಯಲ್ಲೇ ಹಾಕ್ಕೊಂಡು ಸ್ವಲ್ಪ ಹೀಗೆ ತಿಕ್ಬಿಟ್ಟು ತೊಳೆದೆ ಅಷ್ಟೇ. ತುಂಬ ಏನೂ ತಿಕ್ಕಿಲ್ಲ, ಹಿಂಗೆ ಸವರ್ಬಿಟ್ಟು ಸುಮ್ಮನೆ ಮಾಮೂಲಿ ಪಾತ್ರೆ ತೊಳ್ದಂಗೆ ತೊಳೆದಿದ್ದು ಕೈಯಲ್ಲೇ. ಯಾವುದೇ ಬ್ರಷ್ಷು ನಾರು ಏನೂ ನಾನು ಯೂಸ್ ಮಾಡಿಲ್ಲ. ನಿಮ್ಮಲ್ಲಿ ಕಪ್ಪು ಕಲೆಗಳು ಜಾಸ್ತಿ ಇದೆ ಕರೆ ಅಂತ ಇದ್ದರೆ ಹೊಸ ಟೂತ್ ಬ್ರಷ್ ತೊಗೊಂಡು ಪುಡಿನ ಹಾಕ್ಕೊಂಡು ಡಿಸೈನ್ ಇರುತ್ತಲ್ಲ ಅಲ್ಲೆಲ್ಲ ಬ್ರಷ್ ಮಾಡಿಕೊಂಡು ಕ್ಲೀನಾಗಿ ಪಳಪಳ ಅಂತ ಹೊಳೆಯುತ್ತೆ. ನನಗೇನು ಕರೆ ಇರಲಿಲ್ಲ ಮತ್ತು ಕಪ್ಪಿರಲಿಲ್ಲ, ನಾನು ಕೈಯಲ್ಲೇ ಪುಡಿ ಹಾಕ್ಕೊಂಡು ಕೈಯಲ್ಲೇ ತೊಳ್ ಶುದ್ಧ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತಾಯಿ ಮುಖವಾಡ ಇದು, ಲಕ್ಷ್ಮಿಯ ಮುಖವಾಡ. ನಾನು ಬೆಳ್ಳಿ ಯಾವುದೇ ವಸ್ತು ಆದರೂ ಕೋಲ್ಗೇಟ್ ಪೇಸ್ಟ್ ಅಥವಾ ಕೋಲ್ಗೇಟ್ ಪೌಡರಿಂದನೇ ಕ್ಲೀನ್ ಮಾಡೋದು. ಕಾಲು ಚೈನು, ಬೆಳ್ಳಿ ಚೈನು ಇದೆಲ್ಲ ಮತ್ತು ಬೆಳ್ಳಿ ಉಂಗುರ ಇದೆಲ್ಲ ನಾನು ಕೋಲ್ಗೇಟ್ ಪೌಡರಿಂದನೇ ಮಾಡೋದು. ಎಷ್ಟು ಚೆನ್ನಾಗಿದೆ ನೋಡಿ, ಪಳಪಳ ಅಂತ ಹೊಳಿತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ಅಂತ ಹೇಳ್ತಿದ್ದೀನಿ. ಸೊ ನೋಡಿ, ಈ ಥರ ನಾನು ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋದು.